Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೋಡಿ, ನಾನಿವಾಗ ನಿಮಗೆ ಕ್ವಿಕ್ಕಾಗಿ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕರಿಬೇವಿನ ಸೊಪ್ಪಿನ ಪುಡಿ ಮಾಡ್ತಾಯಿದ್ದೀನಿ. ಇದು ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಪುಡಿನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಇವಾಗೂ ನನಗೆ ನೆನೆಸ್ಕೊಂಡ್ರೆ ಬಾಯಲ್ಲಿ ನೀರು ಬರ್ತೈತೆ, ಅಷ್ಟು ಚೆನ್ನಾಗಿರುತ್ತೆ. ಎಮರ್ಜೆನ್ಸಿ ಏನು ಸಾಂಬಾರಿಲ್ಲ, ಅನ್ನ ಮಾಡಿಕೊಂಡು ಹೊಟ್ಟೆ ತುಂಬ ಹಸಿತಾ ಇದೆ, ತಕ್ಷಣಕ್ಕೆ ತಿನ್ನಬೇಕು ಅಂದಾಗ ಈ ಪುಡಿ ಸಖತ್ ಟೇಸ್ಟಿಯಾಗಿರುತ್ತೆ. ನಾನಿವಾಗ ಇಲ್ಲಿ ಎಳ್ಳು ಹುರ್ಕೋತಾ ಇದ್ದೀನಿ. ಯಾವುದಾದ್ರೂ ಒಂದು ಗ್ಲಾಸ್ ಅಳತೆ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ ಅಳತೆ ಮಾಡಿಕೊಂಡು ಅದರಲ್ಲಿ ಒಂದು ಗ್ಲಾಸ್ ಎಳ್ಳು ಹಾಕ್ಕೊಂಡು ಅದು ಚಿಟಪಟ ಅನ್ನೋ ತನಕ ಹುರ್ಕೋತಾ ಇದ್ದೀನಿ. ಬಿಳಿ ಎಳ್ಳು ತಗೊಂಡಿದ್ದೀನಿ ನಾನು. ಎಳ್ಳು, ಕರ್ಬೇವಿನ ಸೊಪ್ಪು ಇದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವ, ಸಖತ್ತಾಗಿರುತ್ತೆ. ಇವಾಗ ನೋಡಿ, ಇದು ಚೆನ್ನಾಗಿ ಸಿಡಿತಾ ಇದೆ. ಇವಾಗ ಇದನ್ನು ಹುರ್ಕೊಂಡಾಯಿತು. ಇವಾಗ ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಪುಡಿ ನಾನು ಮಾಡ್ತಾ ಇರೋದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದಿದು. ಇವಾಗ ನೋಡಿ, ಅದೇ ಸೇಮ್ ಅಳತೆಯಲ್ಲಿ ಒಂದು ಗ್ಲಾಸಷ್ಟು ನಾನಿಲ್ಲಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಕಪ್ ತಗೊಳ್ಳಿ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ದೊಡ್ಡದು ತಗೊಳ್ಳಿ, ಸ್ವಲ್ಪ ಕಮ್ಮಿ ಬೇಕು ಅಂದರೆ ಚಿಕ್ಕದು ತಗೊಳ್ಳಿ. ನಾನು ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ನೀವು ಡೈಲಿ ಕೂಡ ಊಟ ಮಾಡೋವಾಗ ಮಾಡ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆಲ್ಲ ಎಣ್ಣೆ ಹಾಕ್ಬಾರ್ದು, ಹಾಗೆ ಡ್ರೈ ಆಗಿ ಹುರ್ಕೋಬೇಕು. ಇವಾಗ ಇದು ಆಯಿತು. ಎಲ್ಲ ಒಂದೇ ತಟ್ಟೆಗೆ ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಇದು ತಣ್ಣಗಾಗಬೇಕು, ಒಂದೊಂದೇ ಹುರ್ಕೋಬೇಕು. ಇವಾಗ ಅದೇ ಅಳತೆನಲ್ಲಿ ಉದ್ದಿನ ಬೇಳೆನೂ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಡ್ರೈ ಆಗಿ ಎಣ್ಣೆ ಏನು ಹಾಕದೇ ಇರೋ ಥರನೇ ಫ್ರೈ ಮಾಡ್ಕೋಬೇಕು. ನೀವು ಊಟ ಮಾಡೋವಾಗೂ ಅಷ್ಟೇ, ಇವಾಗ ಮೊಸರನ್ನ ತಿಂತೀರಲ್ಲ, ಅದಕ್ಕೂ ಕೂಡ ಒಂದು ಸ್ಪೂನ್ ಪೌಡ್ರ್ ಹಾಕ್ಕೊಂಡು ತಿಂದರೆ ಇನ್ನೂ ಸಖತ್ ಟೇಸ್ಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕರ್ಬೇವಿನ ಸೊಪ್ಪು, ಎಳ್ಳು ಇದೆಲ್ಲ ದೇಹಕ್ಕೆ ಸೇರಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಇದೂ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇವಾಗ ಅದೇ ತಟ್ಟೆಗೆ ಹಾಕ್ಕೊಳ್ಳೋಣ. ಈ ರೀತಿ ಪುಡಿ ಮಾಡಿಕೊಂಡು ಒಂದು ತಿಂಗಳಿಗಾಗೋಷ್ಟು ಮಾಡಿಕೊಂಡ್ರೆ ಸಾಕು. ಅದನ್ನು ಊಟಕ್ಕೆ ಯಾವಾಗ ಎಮರ್ಜೆನ್ಸಿ ಸಾಂಬಾರೆಲ್ಲ ಇರೋದಿಲ್ಲ, ಆವಾಗೂ ಕೂಡ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಒಂದು ಸ್ಪೂನ್ ಪುಡಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿನ್ಬೋದು. ಇಲ್ಲಾಂದರೆ ಮೊಸರನ್ನಕ್ಕೆ ಇಷ್ಟ ಇರೋರು ಅದನ್ನು ಕೂಡ ಮೊಸರನ್ನಕ್ಕೂ ಹಾಕ್ಕೊಂಡು ತಿನ್ಬೋದು. ಇವಾಗ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು 2 ಸ್ಪೂನ್ ಧನಿಯಾ ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದನ್ನು ಸಿಮ್ಮಲ್ಲಿ ಸಣ್ಣೂರಿನಲ್ಲೇ ಹುರ್ಕೋಬೇಕು.
ಜೋರಾಗಿ ಸ್ಟವ್ ಇಟ್ಕೋಬಾರ್ದು. ಜೋರಾಗಿ ಸ್ಟವ್ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಸಿಮ್ಮಲ್ಲಿ ಇಟ್ಕೋಬೇಕು. 2 ಸ್ಪೂನ್ ಎಣ್ಣೆ, 2 ಸ್ಪೂನ್ ಧನಿಯಾ, 2 ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಇಲ್ಲಿ ಒಂದು ಇಡೀ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಬಾಡಿಗೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟೂ ಸಿಮ್ಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಇವಾಗ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ನಾವು ಟೈಮ್ ಕೊಟ್ಟು ಒಂದೊಂದು ಫ್ರೈ ಮಾಡ್ಕೊಂಡಾಗೇ ಅದರದ್ದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಏನೇ ಒಂದು ಅಡುಗೆ ಮಾಡಬೇಕಾದ್ರೂ ನಾವು ಮಸಾಲೆನ ಚೆನ್ನಾಗಿ ನಾವು ಟೈಮ್ ಕೊಟ್ಟು ಫ್ರೈ ಮಾಡಿಕೊಂಡಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿ ಮಾಡಿದಾಗಲೇ ಅದು ಸರಿಯಾಗಿ ಬರೋದಿಲ್ಲ. ಇವಾಗ ನೋಡಿ, ಇದನ್ನು ಒಂದು 5 ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ತೊಳೆದು ಚೆನ್ನಾಗಿ ನೀರೆಲ್ಲ ಸೋರಿ ಸ್ವಲ್ಪ ಗಾಳಿನಲ್ಲಿ ಆರಿಸಿ ನಾನಿವಾಗ ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪನ್ನ ಯಾವಾಗೂ ತೊಳೆದ್ಬಿಟ್ಟು ಸ್ವಲ್ಪ ಆರಿಸ್ಬಿಟ್ಟು ನೀರೆಲ್ಲ ನೀಟಾಗಿ ಸೋರ್ಕೊಂಡ್ಮೇಲೆ ಹಾಕಬೇಕು. ಇಲ್ಲಾಂದರೆ ಅದರಲ್ಲಿ ಧೂಳೆಲ್ಲ ಇರುತ್ತೆ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಅದರಲ್ಲೇ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಕರ್ಬೇವಿನ ಸೊಪ್ಪು ಮುರಿದ್ರೆ ಪುಡಿ ಪುಡಿ ಆಗಬೇಕು. ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡೋ ತನಕನೂ ಸ್ಟೌ ಸಿಮ್ಮಲ್ಲೇ ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟು ಫ್ರೈ ಆಗಿದೆ ಚೆನ್ನಾಗಿ. ಒಂದು ಕರ್ಬೇವಿನ ಸೊಪ್ಪು ತಗೊಂಡು ನೀವು ಮುರಿದ್ರೆ ಅದು ಪುಡಿ ಪುಡಿ ಆಗಬೇಕು. ಇನ್ನೊಂದು ಸ್ವಲ್ಪ ಒಂದೊಂದು ಆಗಬೇಕು. ಒಂದೊಂದು ಆಗಿದೆ. ಇನ್ನೊಂದು 5 ನಿಮಿಷ ಆದರೆ ಆಗಿಬಿಡುತ್ತೆ. ಈ ರೀತಿ ಪುಡಿ ಆಗಬೇಕು. ಅಲ್ಲಿ ತನಕ ನೀವು ಸಿಮ್ಮಲ್ಲಿ ಇಟ್ಕೊಂಡು ಮಾಡಿದ್ರೆ ಮಾತ್ರ ಎಲ್ಲ ಚೆನ್ನಾಗಿ ಬರುತ್ತೆ. ಜೋರಾಗಿ ಇಟ್ಕೊಂಡ್ಬಿಟ್ರೆ ತಳದಲ್ಲಿರೋದೆಲ್ಲ ಸೀದೋಗ್ಬಿಡುತ್ತೆ. ಇವಾಗ ನೋಡಿ, ಕಡಲೆಬೇಳೆ, ಉದ್ದಿನಬೇಳೆ, ಎಳ್ಳುನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಧನಿಯಾ, ಸಾಸಿವೆದೆಲ್ಲ ಇದು ಹಾಕ್ಕೊಂಡಿದ್ದೀನಿ. ಇದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇವಾಗ ಒಂದು ಅರ್ಧ ಇಲ್ಕು ಬೆಳ್ಳುಳ್ಳಿ, ಒಂದೇ ಒಂದು ಸ್ಪೂನ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಫ್ರೆಂಡ್ಸ್. ಇಷ್ಟು ಹಾಕ್ಕೊಂಡು ನೀವು ಪುಡಿ ಮಾಡ್ಕೋಬೇಕು. ಇದಕ್ಕೆ ನೀರು ಏನೂ ಆ್ಯಡ್ ಮಾಡೋಂಗಿಲ್ಲ. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಬನ್ನಿ, ಇವಾಗ ಇದನ್ನು ಪುಡಿ ಮಾಡ್ಕೊಂಡು ಬರೋಣ. ಬಿಸಿ ಅನ್ನಕ್ಕಂತೂ ಸಖತ್ತಾಗಿರುತ್ತೆ. ಇದನ್ನು ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ. ಇವಾಗ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿಕೊಂಡು ಒಂದು ತಟ್ಟೆನಲ್ಲಿ ಆರಕ್ಕಿಟ್ಬಿಟ್ಟು ಇದು ಕಂಪ್ಲೀಟಾಗಿ ಆರಿದ್ಮೇಲೆ ಇದನ್ನು ಒಂದು ಗಾಜಿನ ಬಾಟ್ಲಿಗೋ ಯಾವುದಾದ್ರೂ ಡಬ್ಬಕ್ಕೆ ಹಾಕ್ಕೊಂಡು ನೀವು ಸ್ಟೋರ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಕೋಬೇಕು. ಇವಾಗ ನೋಡಿ, ಈ ರೀತಿ ಪುಡಿಯಾಗಿದೆ. ಇದು 1 ಸ್ಪೂನ್ ಪುಡಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಇದರಲ್ಲೇ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಸಖತ್ ಟೇಸ್ಟಾಗಿರುತ್ತೆ. ನೋಡಿದ್ರಲ್ಲ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ. ಯಾರು ತಿಂದಿಲ್ಲ ಮಾಡಿಕೊಂಡು ತಿನ್ನಿ. ಓಕೆನಾ ಫ್ರೆಂಡ್ಸ್?
ಹೌದಮ್ಮ, ನಾಳೆ ಬರೀ ಅದೇ ನಮ್ಗೆ ಊಟ.
ನೋಡಿ ಫ್ರೆಂಡ್ಸ್, ತಿರ್ಗಾ ಇಷ್ಟು ರೇಷನ್ ಬಂದೈತೆ. ಇಷ್ಟು ಇಷ್ಟು ರೇಷನ್.
ಹಬ್ಬಕ್ಕೆ ಹಣ್ಣೆಲ್ಲ ತರಿಸ್ಬಿಟ್ಟಿದ್ದೀನಿ ನೋಡಿ. ಇದು ಆರೆಂಜು, ಆಮೇಲೆ ಇದು ಆರೆಂಜು 2 ಕೆಜಿ, ಈರುಳ್ಳಿನೂ ತರಿಸಿದ್ದೀನಿ 1 ಕೆಜಿ. ಆಮೇಲೆ ಆಪಲ್ಲು, ಟೊಮೊಟೊ, ಮರಸೇಬು, ಹಸಿಮೆಣ್ಸಿನ್ಕಾಯಿ, ಕ್ಯಾರೆಟು. ಆಮೇಲೆ ಇದು ಬ್ರೌನಿ ತರಿಸಿದ್ವಿ, ಇವಾಗ ತಿನ್ನಬೇಕು. ಇಲ್ಲೇ ನಂದು ಬ್ರೌನಿ.
ಗೊತ್ತಿಲ್ಲ ಯಾರು ತಿಂದ್ರು.
ಹಾಂ, ಇಲ್ಲಿದೆ ಬ್ರೌನಿ.
ಎರಡು ಸ್ಪೂನ್ ಮಾತ್ರ ತಂದವಳೆ.
ಆಮೇಲೆ ಇದು
ಸ್ಪೂನ್ ಕೊಟ್ಟಾರೆ ಅಂತ ನನಗೆ ಗೊತ್ತಿತ್ತು.
ಉಪ್ಪಿ, ಕಡಲೆಪಪ್ಪು, ಗೋಧಿ ಹಸಿಟ್ಟು, ಬೆಲ್ಲ, ಖಾರ ಬೂಂದಿ, ಕಡಲೆಬೇಳೆ. ಆಮೇಲೆ ಇಲ್ಲೊಂದಿದೆ ಮರ್ಸೇಬು.
ಇಲ್ಲಿ ಇಲ್ಲಿ.
ಹಾಲು. ಏಯ್ ತಗೋ, ಫ್ರಿಜ್ಗೆ ಹಾಲು.
ಇವನ್ ಕೈಯಲ್ಲಿ.
ಹಾಲು. ಆಮೇಲೆ ಇದರಲ್ಲಿ ಮೊಸರು ಐತೆ, ಇದನ್ನು ಮಡ್ಚಿಕ್ಕು ಕವರು, ಸೌತೆಕಾಯಿ. ಆಮೇಲೆ ಇದು ನೋಡಿ, ಚಾಕೋಸ್, ಚಾಕೋಸ್ ತರಿಸಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇದು ಕೊರಿಯನ್ ಅವ್ರದ್ದು ಮ್ಯಾಗಿ, ಇದು ಕಪ್ ನೂಡಲ್ಸ್. ಎಲ್ಲ ಬಿಸಿನೀರು ಹಾಕಿ ಇಲ್ಲಿ ಮುಚ್ಚಿಟ್ಟಿದ್ದೀನಿ. ಇಷ್ಟು ಸಾಮಾನು ಇವಾಗ ತರಿಸ್ತಿರೋದು ಫ್ಲಿಪ್ಕಾರ್ಟಲ್ಲಿ.
ಅದು ಯಾರು?
ಇದು ನನ್ನ ಮಗಳದ್ದು ಕೊರಿಯನ್ ಅವ್ರದ್ದು.
ಕ್ಯಾಲ್ಕುಲೇಟರ್ ಜೊತೆ ಬಂದಿರೋ.
ಇದು ಕ್ಯಾಲ್ಕುಲೇಟ್ರನ್ನ ಸುಮ್ಮನೆ ಇಟ್ಟಿದ್ದೀನಿ ಫ್ರೆಂಡ್ಸ್, ತೂಕಕ್ಕೆ ಈ ಬಿಸಿ ಹೋಗ್ಬಿಡುತ್ತೆ ಅಂತ. ನೋಡಿ, ಈ ಥರ ಇದೆ ಕೊರಿಯನ್ ಅವ್ರದ್ದು ನೂಡಲ್ಸು.
ಅದಕ್ಕೂ ಮೂರು ತಟ್ಟೆ.
ಆಮೇಲೆ ಇದನ್ನೆಲ್ಲ ಈ ಥರ ಮುಚ್ಚಿಕ್ಕಿದ್ದೀನಿ, ಬಿಸಿ ಹೋಗ್ಬಾರ್ದು ಅಂತ.
ಫ್ರೀಯಾಗಿ.
ಇದು ಮೂರು ನಮಗೆ, ಇದು ನನ್ನ ಮಗಳಿಗೆ. ಇದಿಷ್ಟು ಕ್ಯಾರೆಟ್, ತರಕಾರಿ ಎಲ್ಲ ಇವಾಗ ಕೇಕ್ ತಿನ್ಬೇಕು. ಆಮೇಲೆ ಇದು ತರಿಸಿದ್ದೀನಿ ನೋಡಿ.
ನಾನು ಸೆಲೆಕ್ಟ್ ಮಾಡಿ.
ನೋಡಿ, ರಾಖಿ, ರಾಖಿ ಹಬ್ಬಕ್ಕೆ ನನ್ನ ಮಗನ ಕಟ್ಟೋಕ್ಕೆ ಇದು ಬ್ರೇಸ್ಲೈಟು. ಆಮೇಲೆ ಈ ಕಡೆ ಇದೆ ರಾಖಿ. ಇದು ಮೂರು ತರಿಸಿದ್ದೀನಿ.
ವೆರಿಫಿಕೇಶನ್ ಮಾಡೋದು.
ಹಾಂ.
ಸ್ಟೀಲ್ದ, ಕಬ್ಬಣದ, ತಾಮ್ರದ?
ಸ್ಟೀಲೆ. ತೆಗೆದ ತಕ್ಷಣ ಗೊತ್ತಾಗೋಯ್ತು. ಅವನು ನೋಡಿ, ಬೂಂದಿ ಒಂದು ಈಗ ಹಿಡ್ಕೊಂಡು ಕೂತವನೆ ಬಿಸಿಬೇಳೆ ಬಾತ್ ಹಾಕೊಂಡು ತಿನ್ನಕ್ಕೆ. ಏ ಚಿನ್ನು, ಎಷ್ಟೊಂದು ಐತೆ ಚಿನ್ನು.
ಪರವಾಗಿಲ್ಲ, ನನ್ಗೆ ಗೊತ್ತಿಲ್ಲ.
ಹೌದು, ಅವ್ನು ಕಾಯ್ತಿರೋದು ಅದಕ್ಕೇನೆ, ತಿನ್ಬಿಡೋಣ ಒಳಗಡೆ ಹೋಗಿದ ತಕ್ಷಣ ಅಂತ. ಒಂದು ಬರೇ ತಿನ್ನಕ್ ಕೊಡಮ್ಮ.
ಚಾಕೋ ಫ್ಲೆಕ್ಸ್ ಎರಡು, ಚಾಕೋ ಬಾಲ್ಸ್.
ಎಲ್ಲ ಬೇರೆ ಬೇರೆ ಕೊಡ್ಬೇಕು ತಾನೆ ಎಲ್ಲ?
ಚಾಕೋ ರಿಂಗ್ಸ್.
ಎಲ್ಲ ಬೇರೆ ಬೇರೆ ಇದೆ ಕಣೋಣ.
ಚಾಕೋ ಫ್ಲೆಕ್ಸ್ ಇದೇ ಜಾಸ್ತಿ ಐತೆ, ಎರಡು, ಇದು ನಾಲ್ಕು ಐತೆ. ಅದ್ರಲ್ಲಿ ತೋರಿಸ್ತಿದ್ದು ಬೇರೆ ಬೇರೆ ಅಲ್ವಾ?
ಇಲ್ಲ, ಸೇಮ್ ಫೋಟೋ ಎರಡು.
ಚಾಕೋ ಇನ್ನ ಏನೇನೋ ತೋರಿಸಿದ್ರು. ಇದು ರಿಂಗ್ಸ್ ರಿಂಗ್ಸು, ಇದು ಚಾಕೋ ರಿಂಗ್ಸು, ಇದು ಚಾಕೋ ಬಾಲ್ಸು, ಇದೆರಡು ಫ್ಲೆಕ್ಸು, ಫ್ಲಾಕ್ಸ್, ಚಾಕೋ ಫ್ಲೆಕ್ಸ್.
ತಗೊಳಮ್ಮ ಇವಾಗ.
ಏ, ಏನದು? ಏನದು? ಯಾಕೆ ಕಿಸಿತಾ ಇದೆಯಾ?
ಬ್ಯಾಗು.
ಯಾರ ಬ್ಯಾಗು?
ಇದೇ ಬ್ಯಾಗು.
ಅದು ಅಲ್ಲಿಗೆ ಹೆಂಗ್ ಹೋಯ್ತು?
ಅವನೇ ಅದಕ್ಕಿರ್ತಾನೆ ಸೈಡ್ಗೆ.
ಅಷ್ಟೊಂದು ಸೌಂಡ್ ಮಾಡ್ಕೊಂಡು ಹೋಯ್ತು ಅದು.
ಅದು ಬೀಳ್ಸಿರ್ತಾನೆ.
ಏನ್ ಬ್ಯಾಗ್ ಅದು?
ರೇಷನ್ದು ಫ್ಲಿಪ್ಕಾರ್ಟ್ ಬ್ಯಾಗು.
ಥು, ಮಾನ ಮರ್ಯಾದೆ ಇಲ್ದವ್, ನಾನೇನೋ ಓಡೋಯ್ತು ಬೆಕ್ಕೋ ಏನೋ ಅನ್ಕೊಂಡೆ. ಹಂಗೆ ತಿನ್ನಕ್ ಚೆನ್ನಾಗೈತೆ ಹಾಲ್ಗಿಂತ.
ಪಾಲ್ಗೆ ಹಾಕೊಂಡು ತಿಂದ್ರೇನೆ ಚೆನ್ನಾಗಿರುತ್ತೆ.
ತಾ.
ಈಗ ಮ್ಯಾಗಿ ರೆಡಿ ಆಯ್ತು ಫ್ರೆಂಡ್ಸ್. ಇವಾಗ ಮ್ಯಾಗಿ ತಿನ್ನೋದು. ನನ್ನ ಮಗಳದು ಖಾರ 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 ಕೊರಿಯನ್ ಮ್ಯಾಗಿ.
ಇಂಥ ಟೇಸ್ಟ್ ಮ್ಯಾಗಿ ಯಾವ್ದು ಇಲ್ಲೂ ಇಲ್ಲ.
ಇದನ್ ತಿನ್ನೆ ಅಂದ್ರೆ ಏನೋ ಸ್ಪೆಷಲ್ ಆಗಿ ಟ್ರೈ ಮಾಡ್ತೀನಿ ಅಂತ ಹೋಗಿ ಕೊರಿಯನ್ ಅವ್ರದ್ದು ನೋಡಿ, ಇದು Korean 2 spicy, 2 Spicy, 2x ಸ್ಪೈಸಿದು ತಗೊಂಡವಳೆ.
2x.
ಸಿಕ್ಕಾಪಟ್ಟೆ ಖಾರ ಅದು.
ತಾ.
ಫಸ್ಟ್ ಕ್ಲಾಸ್ ಮ್ಯಾಗಿ ಅದು.
ಆಮೇಲೆ ಇದೈತಲ್ಲ, ಇದು ಇದು.
ತಾ.
ಅದು ಇನ್ಸ್ಟೆಂಟಾ?
ತಗೋ ಹಂಗೆ.
ಅಮ್ಮ ನೋಡಿ ಫ್ರೆಂಡ್ಸ್, ಅವಳು ತಿನ್ನೋದು ನೋಡಿ.
ಅದರಲ್ಲೂ ಮಸಾಲೆ,
ಖಾರ ಖಾರ ಖಾರ,
ಅದರಲ್ಲೂ ಮಸಾಲೆ ಇನ್ಸ್ಟೆಂಟಾ ಫುಲ್ಲು.
XXL ಖಾರ ಸ್ಪೈಸಿ. ಇಲ್ಲಿ ಬಾ,
ಹುಳಿ ಹುಳಿ ಕಣಮ್ಮ.
ಪರವಾಗಿಲ್ಲ ತಿನ್ನು. ಟ್ರೈ ಮಾಡಬೇಕಲ್ಲ ನೀನು, ಹೊಸ ಹೊಸ ಥರ ಟ್ರೈ ಮಾಡಬೇಕಲ್ಲ, ತಿನ್ನು. ಅದರಲ್ಲೇ ಒಂದು ಸ್ಪೂನು ಕೊಟ್ಟಿದ್ದಾರೆ. ಆದರೆ ಚೆನ್ನಾಗೈತೆ, ಖಾರ ಅಷ್ಟೆ.
ಹುಳಿ ಹುಳಿ ಜಾಸ್ತಿ. ಖಾರ ಇವಾಗ ಕಮ್ಮಿ ಆಯ್ತು ಆರೋದ್ಮೇಲೆ ಹುಳಿ.
ಅವ್ರು ಹಂಗೆ ಕೊರಿಯನ್ ಅವ್ರು ತಿನ್ನೋದು, ತಿನ್ನು.
ಆಯ್ತು, ನೀನೇನು ನೋಡ್ಕೊಂಡ್ ಬಂದಿದ್ದೆ.
ನೀನೇ ತಾನೇ ಹೊಸ ಟೆಸ್ಟ್ ಮಾಡ್ತೀನಿ ಅಂದವಳು.
ಅವ್ರ ದೇಶದಲ್ಲಿ ಇಂಥದ್ದು ತಿಂತಾರಂತ ನಂಗೆ
ಪಾಸ್ತಾನು ಇನ್ಸ್ಟೆಂಟಾ?
ಹ್ಞೂ, ಅಲ್ಲ, ಅದು ಅದು ಬೇಯಿಸೋದು ಇಪ್ಪಿ ಪಾಸ್ತಾ ಅದು.
ಅದ್ರಲ್ಲಿ ಮಸಾಲೆ.
ಯಾಕಮ್ಮ ವಾಂತಿ ಮಾಡ್ತಾ ಇದೀಯಾ? ಅದಕ್ಕೆ ತಾನೇ ಹೊಸ ಟ್ರೈ ಮಾಡಬೇಡ ಅಂತ ಹೇಳಿದ್ದು.
ಬೇಕಂತ ಆಡಿಸ್ತಾನಮ್ಮ. ಹ್ಞೂ ಹ್ಞೂ ಅನ್ಕಂಡೆ.
ಯಾಕಲ್ಲ ಏಯ್, ಚೇಂಜ್ ಮಾಡಿಸ್ಬಿಡ್ಲ ಇಬ್ಬರದು, ನಿಂದ ಅವಳಿಗೆ, ಅವಳು ನಿನಗೆ. ಓ, ಅವಳಾಲೆ ಫುಲ್ ಖಾಲಿ ಮಾಡ್ಬಿಟ್ಟಾಳೆ. ಏಯ್, ಖಾಲಿ ಮಾಡಿ, ಕಾಸು ಕೊಟ್ಟೈತೆ, ತೋರ್ಸು.
ಇಲ್ಲ, ಇಷ್ಟೇ ಆಗೋಯ್ತು.
ಹಾಂ, ಖಾಲಿ ಮಾಡು, ಖಾಲಿ ಮಾಡು. ಖಾರ ಬೇಕಂತೆ, ಸ್ಪೈಸಿ ಅಂತ ಹೇಳಿದ್ರು ತಗೊಂಡವಳೆ. ಇವಾಗ ತಿನ್ನು. ಅದು ನಾರ್ಮಲ್ ಸ್ಪೈಸಿ ಆದರೆ ಪರವಾಗಿಲ್ಲ, ಎಕ್ಸ್ಟ್ರಾ ಡಬ್ಬಲ್ ಸ್ಪೈಸಿ ಅದು.
ಅವ್ರ ದೇಶದಲ್ಲಿ ಹಿಂಗೆ.
ಉಪ್ಪಿ ಯಾವಾಗಲೂ ಹೇಳೋದು, ದೇಶ ಬಿಟ್ಟು ಆಚೆ ಹೋದ್ರೆ ಉದ್ಧಾರ ಆಗಲ್ಲ ಅಂತ.
ಇವಾಗ ಇದೆಲ್ಲ ಎತ್ತಿಕ್ಬೇಕು ಫ್ರೆಂಡ್ಸ್. ಇವಾಗ ಟೈಮ್ ಇವಾಗ 8:30. ಇವಾಗ ಬೆಳಿಗ್ಗೆ 8:30 ಅಲ್ಲ, ಸಾಯಂಕಾಲ 8:30. ಇವಾಗ ಕೋಸ್ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಬೆಳಿಗ್ಗೆ ಇವತ್ತು ರೈಸ್ ಬಾತ್ ಮಾಡಿದ್ದೆ, ಅದು ಸ್ವಲ್ಪ ಐತೆ. ಇವಾಗ ಇದ್ರದ್ದು ಪಲ್ಯನ ಸಾಂಬಾರು ಏನಾದರೂ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೀನಿ. ಇವತ್ತಂತೂ ಸಖತ್ತು ಸುಸ್ತಾಗ್ಬಿಟ್ಟೈತೆ ನನಗೆ. ಹಬ್ಬ ಇನ್ನೊಂದು 2 ದಿವಸ ಆಯ್ತಷ್ಟೇ. ಅದಕ್ಕೆ ಇವತ್ತು ಎಲ್ಲ ದಿನ ಸ್ವಲ್ಪ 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 ಐಟಮ್ಸ್ ತರಿಸಿ ತರಿಸಿ ಇವತ್ತು ಸ್ವಲ್ಪ ಹೋಗಿ ತಗೊಂಡು ಬಂದೆ. ಅನಾನಸ್ಸು, ಆಮೇಲೆ ದೇವ್ರಿಗೆ ಏನೇನು ಬೇಕಲ್ಲ ದೇವ್ರ ಸಾಮಾನು ಅದೆಲ್ಲ ತಗೊಂಡು ಬಂದೆ. ಅದೆಲ್ಲ ತಂದು ಸಾಕಾಗಿ ಮಲ್ಕೊಂಡು ಇವಾಗ ಎದ್ದು ಅಡುಗೆ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಇರಲಿಲ್ಲ, ಸಿಕ್ಕಾಪಟ್ಟೆ ರೇಟ್ ಅಂದರೆ ರೇಟ್ ಆಗಿದೆ ಹೂವು. ಒಂದೊಂದು ಕಡೆ ಒಂದೊಂದು ರೇಟು. ಒಂದೊಂದು ಮೊಳ 80 ರುಪೀಸು, 70 ರುಪೀಸು, 60 ರುಪೀಸ್, ಆ ಥರ ಒಂದೊಂದು ಕಡೆ ಒಂದೊಂದು ರೇಟ್ ಐತೆ ಹೂವು. ಅದರಲ್ಲಿ ಒಂದು ಕಡೆ ಮಾತ್ರ 50 ರೂಪಾಯಿ ಇತ್ತು, ಅದರಿಂದ 50 ರೂಪಾಯಿ ತಗೊಂಡು ಬಂದೆ ಹೂವು. ಬಿಡಿ ಹೂವು ಅಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಕಾಲು ಕೆಜಿ 200 ರೂಪಾಯಿ ಆಗಿದೆ ಇವತ್ತೇನೆ. ಇನ್ನೂ ಹಬ್ಬ 2 ದಿವಸ ಇದೆ, ಇವತ್ತೇ ಇಷ್ಟು ರೇಟು. ನಿನ್ನೆ ಕೇಳಿದಾಗೂ ಅಷ್ಟೇ, ಒಂದು ಮೊಳ 80 ರೂಪಾಯಿ ಅಂತ ಹೇಳಿದ್ರು. ಹೋಗಿ ಇವಾಗ ಎಲ್ಲ ಸಾಮಾನು ತಗೊಂಡು ಬಂದು ಸಾಕಾಗಿ, ಆಮೇಲೆ ಬೋಂಡ ಬಜ್ಜಿ ಎಲ್ಲ ತಂದಿದ್ದೆ, ಅದನ್ನು ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ದೇವ್ರಿಗೆ ಏನೇನು ಬೇಕೋ ಅರಿಶಿನ ಕೊಂಬು, ಆಮೇಲೆ ಎಲೆ, ದೇವ್ರ ಕಳ್ಚಕ್ಕೆ ಇಕ್ಕಕ್ಕೆ ತೆಂಗಿನಕಾಯಿ, ಆಮೇಲೆ ಏನೇನೋ ಎಲ್ಲ ಸ್ವಲ್ಪ ಸಾಮಾನೆಲ್ಲ ತಂದೆ. ಆಮೇಲೆ ಒಂದು ಹಾರ ಕೂಡ ತಗೊಂಡು ಬಂದೆ ದೇವ್ರಿಗೆ. ಇಷ್ಟ ಆಯಿತು ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಸಾಕಾಯಿತು. ಅನಾನಸ್ ಅಂತೂ 100 ರೂಪಾಯಿ ಒಂದು ಹಣ್ಣು 100 ರೂಪಾಯಿ ಅಂತ. ಎಷ್ಟು ಅಂಗಡಿ ಗೊತ್ತಾ, ಎಷ್ಟು ಅಂಗಡಿ ಸುತ್ತಿ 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 ಲಾಸ್ಟ್ಗೆ ಒಂದು ಕಡೆ 60 ರೂಪಾಯಿ ಇತ್ತು ಒಂದು. ಆವಾಗ ನೋಡಿ ಅಲ್ಲಿ ಇಟ್ಟಿದ್ದೀನಿ, ಎರಡು ಹಣ್ಣು ಚೆನ್ನಾಗಿರೋದು ಸಿಕ್ತು. ಆಮೇಲೆ ದಾಳಿಂಬ್ರೆ ಹಣ್ಣು ತಗೊಂಡು ಬಂದೆ. ದಾಳಿಂಬ್ರೆ ಹಣ್ಣು ಅಷ್ಟೇ ಕೆಜಿ 150. ಅದು ಒಂದು ಅರ್ಧ ಕೆಜಿ ದಾಳಿಂಬ್ರೆ, ಆಪಲು ಎಲ್ಲ ನಿನ್ನೆ ನಿಮಗೆ ತೋರಿಸಿದ್ದೀನಿ. ಸ್ವಲ್ಪ ಹಣ್ಣು ತಂದೆ, ಇವತ್ತು ಸ್ವಲ್ಪ ಹಣ್ಣು, ಕಳ್ಚಕ್ಕೆ ಕಾಯಿ ಇಷ್ಟು ತಂದಿದ್ದಾಯಿತು. ಇವಾಗ ಕೋಸ್ ಕಟ್ ಮಾಡಿ ಅಡುಗೆ ಮಾಡಬೇಕು.